ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಾ ಹುಲಕುಂದ ಗ್ರಾಮದಲ್ಲಿ ಚುನಾವಣೆ ಪ್ರಚಾರ ಸಮಯದಲ್ಲಿ ಗ್ರಾಮಸ್ಥರು ಬಿಜೆಪಿ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್, ಮಾಜಿ ಸಚಿವ ನಿರಾಣಿಯವರು ಮತ್ತು ತಾಲೂಕಾ ಮಂಡಲ ಅಧ್ಯಕ್ಷರ ವಾಹನಗಳನ್ನು ತಡೆದು ತರಾಟೆಗೆ ತೆಗೆದುಕೊಂಡರು. ಹೋದ ವಿಧಾನಸಭಾ ಚುನಾವಣೆಯಲ್ಲಿ ಮಹಾದೇವಪ್ಪ ಯಾದವಾಡ ಅವರು ಬಿಜೆಪಿ ಪಕ್ಷದ ಅಭ್ಯರ್ಥಿಗೆ ಜಾತಿ ಹಿಡಿದು ಪಕ್ಷ ವಿರೋಧಿಯ ಚಟುವಟಿಕೆಗಳನ್ನು ಮಾಡಿದ್ದಾರೆ. ಮಾಜಿ ಶಾಸಕರಾದ ಮಾದೇವಪ್ಪ ಯಾದವಾಡರವರು ನಮ್ಮ ಗ್ರಾಮಕ್ಕೆ ಚುನಾವಣಾ ಪ್ರಚಾರಕ್ಕೆ ಬರಕೂಡದು ಎಂದು ಕೆಲವು ಹೊತ್ತಿನವರೆಗೆ ವಾಹನಗಳನ್ನು ತಡೆದು ಬಿಜೆಪಿ ಪಕ್ಷದ ಮುಖಂಡರನ್ನು ತರಾಟೆಗೆ ತೆಗೆದುಕೊಂಡರು.
ಮಾಜಿ ಸಿಎಂ ಅದಾರ ಅವ್ರು.
ಬಿಜೆಪಿ ಮೋದಿ.
ಸರ್, ನೀವು ಬದಲಾಗಬಹುದಾ? ಪಾರ್ಟಿ ಬಗ್ಗೆ ಮಾತಾಡಬೇಡ್ರಿ. ನೀವು ಬದಲಾಗಬಹುದು ನಿರಾಣಿ ಅವ್ರ. ನಾವು ಅವ್ನು ಸಾಯತನ ಬಿಜೆಪಿ ಇರ್ತೀವ. ನೀವು ಅಧಿಕಾರಿಗಳಾಗಿ ಬದಲಾಗಬಹುದಾ?
ಪ್ಲೀಸ್.
ನೀವು ಅದನ್ನ ಅನ್ಬೇಡ. ಪಾರ್ಟಿ ಬಗ್ಗೆ, ನಮಗೆ ಸಿದ್ಧಾಂತ ಬಗ್ಗೆ ಹೇಳ್ಬೇಡ್ರಿ. ಸೈದ್ಧಾಂತಿಕವಾಗಿ ನಮಗೆ ಬೋಧನೆ ಮಾಡಕ್ ಹೋಗ್ಬೇಡ್ರಿ.